ಎಸ್ಸೇನು ದೇಶದ ಜನರಿಗೆ ನವರಾತ್ರಿ ಗಿಫ್ಟ್ ಕೊಟ್ಟ ಮೋದಿ ಸರ್ಕಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೇಶದ ಜನರಿಗೆ ನವರಾತ್ರಿ ಗಿಫ್ಟ್ ಕೊಟ್ಟ ಮೋದಿ ಸರ್ಕಾರ, ಜಿ ಎಸ್ ಟಿ ಸ್ಲ್ಯಾಬ್ಗಳ ದೊಡ್ಡ ಮಟ್ಟದಲ್ಲಿ ಪರೀಕ್ಷ ಪರಿಷ್ಕರಣೆ ಇದು. ಯಾಕಂದ್ರೆ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ಭಾಷಣ ಮಾಡಿದಂತ ಮೋದಿ ಅವರು ಕೊಟ್ಟ ಮಾತಿನಂತೆ ನಡೆದುಕೊಂಡು ಬಿಟ್ಟಿದ್ದಾರೆ. ಮಾತು ಇಲ್ಲಿ ಕೊಟ್ಟಿದ್ರಲ್ಲ ಮಾತುಗಳನ್ನ, ಸೊ ಶೇಕಡಾ ಹನ್ನೆರಡರಷ್ಟು ಶೇಕಡಾ ಇಪ್ಪತ್ತೆಂಟು ಇಪ್ಪತ್ತೆಂಟರಷ್ಟು ತೆರಿಗೆಯನ್ನ, ಮತ್ತೊಂದು ಕಡೆ ಜಿ ಎಸ್ ಟಿ ಸ್ಲ್ಯಾಬ್ಗಳಿಗೆ ಒಂದಿಷ್ಟು ಕೋಕನ್ನ ಕೊಡಲಾಗಿದೆ. ಸೊ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಈಗ ಈ ಪ್ರಮುಖವಾಗಿ ನೂರ ಎಪ್ಪತ್ತೈದಕ್ಕೂ ಹೆಚ್ಚು ದಿನಬಳಕೆ ವಸ್ತುಗಳ ಜೊತೆಗೆ ಆ ಹನ್ನೆರಡು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬ್ಗಳ ರದ್ದು, ಸಣ್ಣ ಕಾರು ಬೈಕುಗಳು ಕೂಡ ಒಂದಿಷ್ಟು ಅಗ್ಗನ್ನ ಕೊಟ್ಟಿದ್ದಾರೆ. ಸೊ ಇವೆಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. ಸೊ ಪ್ರಮುಖವಾಗಿ ನಾವೆಲ್ಲರೂ ಕೂಡ, ಯಾಕಂದ್ರೆ ಜನಸಾಮಾನ್ಯರಿಗೆ ಜಿ ಎಸ್ ಟಿಯಲ್ಲಿ ಬಿಗ್ ರಿಲೀಫ್ ಅನ್ನ ಕೊಟ್ಟಿರುವಂತದ್ದು. ಎಸ್ ಏನು ಜನಸಾಮಾನ್ಯರಿಗೆ ಜಿ ಎಸ್ ಟಿಯಲ್ಲಿ ಒಂದಿಷ್ಟು ಬಿಗ್ ರಿಲೀಫ್ ಅನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಈ ದಸರಾ ಸಂಭ್ರಮಕ್ಕೆ ಜಿ ಎಸ್ ಟಿ ಧಮಾಕ ಅಂತಾನೆ ಹೇಳ್ಬೋದು. ಇದು ಜನಸಾಮಾನ್ಯರಿಗೆ ಜಿ ಎಸ್ ಟಿಯಲ್ಲಿ ಬಿಗ್ ರಿಲೀಫ್ ಇದು. ದೀಪಾವಳಿಗೆ ಭರ್ಜರಿ ಜಿ ಎಸ್ ಟಿ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಎರಡು ಹಂತಕ್ಕೆ ಇಳಿಸಿದಂತ ಕೇಂದ್ರ ಸರ್ಕಾರ. ಜೀವರಕ್ಷಕ ಔಷಧಿಗಳಿಗೂ ಕೂಡ ಜಿ ಎಸ್ ಟಿಯಿಂದ ವಿನಾಯಿತಿಯ ವಿನಾಯಿತಿಯನ್ನ ಪಡೆದಿದ್ದಾರೆ. ಹಾಲಿನ ಉತ್ಪನ್ನಗಳಿಗೂ ಕೂಡ ಈಗ ಜಿ ಎಸ್ ಟಿಯಿಂದ ವಿನಾಯಿತಿ. ಹಾಲಿನ ಉತ್ಪನ್ನ, ಹಾಲು ದರವು ಕೂಡ ಜಾಸ್ತಿ ಆಗ್ಬಿಟ್ಟಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಔಷಧಿಗಳು ಕೂಡ ಒಂದಿಷ್ಟು ನೋಡಿ, ಔಷಧಿಗಳು ದಿನ ಬೆಳಗಾದ್ರೆ ಸಾಕು ಸಾವಿರಾರು ರೂಪಾಯಿ ಕಟ್ಟಬೇಕಾದಂಥ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಸಾಕಷ್ಟು ಅನಾರೋಗ್ಯದಿಂದ ಬಳಲ್ತಾ ಇರುವಂಥ ಜನರು ಔಷಧಿಗಳು ಬೇಕೇ ಬೇಕಾಗಿತ್ತು. ಸೊ ಆ ಔಷಧಿಗಳಿಂದವೂ ಕೂಡ ಒಂದಿಷ್ಟು ಜಿ ಎಸ್ ಟಿಯಿಂದ ವಿನಾಯಿತಿಯನ್ನ, ಯಾಕಂದ್ರೆ ಹದಿನೆಂಟು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಐದು ಪರ್ಸೆಂಟು, ಹತ್ತು ಪರ್ಸೆಂಟು ಈ ರೀತಿಯಾದಂಥ ಒಂದಿಷ್ಟು ವಿನಾಯಿತಿಯನ್ನ ಇಲ್ಲಿ ತೆಗೆದುಕೊಳ್ಳುವಂಥ ಪ್ರಯತ್ನ ಆಗ್ತಾ ಇದೆ. ನೋಡಿ, ಹಾಲಿನ ಉತ್ಪನ್ನಗಳಿಗೂ ಕೂಡ ಒಂದಿಷ್ಟು ಜಿ ಎಸ್ ಟಿ ವಿನಾಯಿತಿ ಆಗಿದೆ. ಸೊ ಹಾಗಾಗಿ ಎಲ್ಲವೂ ಕೂಡ ಗಮನಿಸ್ತಾ ಹೋಗೋಣ ಒಂದೊಂದಾಗಿ ಒಂದೊಂದಾಗಿ. ಮತ್ತೊಂದು ಕಡೆ ಎಸ್ ಏನು ಮಿಡಲ್ ಕ್ಲಾಸ್ ಜನರಿಗೂ ಕೂಡ ಭರ್ಜರಿಯಾಗಿ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಏನು ಗಿಫ್ಟ್ ಅಪ್ಪ ಹಾಗಾದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ? ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತಂದಾಗ ಒಂದಿಷ್ಟು ನಮ್ಮ ಭಾರತದಲ್ಲಿ ಸಾಕಷ್ಟು ಇದೆ ರೀ middle class family. Middle class ಫ್ಯಾಮಿಲಿಗೆ, ಮಿಡಲ್ ಕ್ಲಾಸ್ ಜನರಿಗೆ ಒಂದಿಷ್ಟು ಭರ್ಜರಿಯಾಗಿ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಹಲವು ವಸ್ತುಗಳು ಶೇಕಡ ಐದರಷ್ಟು ತೆರಿಗೆ ವ್ಯಾಪ್ತಿಗೆ. ನೋಡಿ, ಶೇಕಡ ಹನ್ನೆರಡರಷ್ಟು ಇದ್ದಂಥ ತೆರಿಗೆ ಶೇಕಡ ಐದರಷ್ಟು ಇಳಿಕೆ ಆಗಿದೆ. ಹನ್ನೆರಡು ಕಟ್ತಿದ್ವಿ, ಈಗ ಐದು ಅಷ್ಟೇ ಕಟ್ಟಬೇಕು ನಾವು. ಹೇರ್ ಆಯಿಲ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಎಲ್ಲವೂ ಕೂಡ, ಟೂತ್ ಬ್ರಷು, ಟೂತ್ ಪೇಸ್ಟು ಎಲ್ಲವೂ ಕೂಡ, ಅಡುಗೆ ಸಾಮಗ್ರಿ, ಬೆಡ್ಶೀಟ್ಗಳಿಗೆ ಎಂಟರಷ್ಟು ತೆರಿಗೆ ಇದೆ. ಕಾಫಿ, ತುಪ್ಪ, ಬೆಣ್ಣೆ ಮೇಲೆ ಶೇಕಡ ಐದರಷ್ಟು ಜಿ ಎಸ್ ಟಿಯನ್ನು ಕಟ್ಟಬಹುದು. ಮಾರ್ಬಲ್, ಕರಕುಶಲ ವಸ್ತುಗಳನ್ನ, ಚರ್ಮದ ಉತ್ಪನ್ನಗಳಾಗಿರ್ಬೋದು, ಅದರ ಮೇಲೂ ಕೂಡ ಒಂದಿಷ್ಟು ಜಿ ಎಸ್ ಟಿಯನ್ನ ಇಳಿಕೆ ಆಗಿರುವಂಥದ್ದು. ಇಲ್ಲಿ ಯಾವ್ಯಾವ್ದ್ರ ಮೇಲೆ ಏನೇನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಗಮನಿಸ್ತಾ ಹೋದಾಗ ನೋಡಿ, ಒಂದಲ್ಲ ಎರಡಲ್ಲ ರೀ, ನೂರ ಎಪ್ಪತ್ತೈದಕ್ಕೂ ಹೆಚ್ಚು ದಿನ ಬಳಕೆ ವಸ್ತುಗಳ ಬೆಲೆ ಇಳಿಕೆ ಆಗಿರುವಂಥದ್ದು. ನಾವು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ಜಿ ಎಸ್ ಟಿ ಜಾರಿಯಾಗುತ್ತೆ. ಜನಸಾಮಾನ್ಯರಿಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಹಬ್ಬದ ಉಡುಗೊರೆಯನ್ನ ಕೊಟ್ಟಿದ್ದಾರೆ. ದಸರಾ ಸಂಭ್ರಮಕ್ಕೆ ಜಿ ಎಸ್ ಟಿ ಧಮಾಕ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಕೇವಲ ಇದು ಜನಸಾಮಾನ್ಯರ ಜೊತೆಗೆ ಓದುವಂತ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೂ ಕೂಡ ಒಂದಿಷ್ಟು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನ್ ಗುಡ್ ನ್ಯೂಸ್ ವಿದ್ಯಾರ್ಥಿಗಳಿಗೂ ಕೂಡ? ಸೊ ಹಾಗಾದ್ರೆ ಓದ್ತಾ ಇರುವಂತ ವಿದ್ಯಾರ್ಥಿಗಳಿಗೆ, ಅಂದ್ರೆ ನಮ್ಮ ಭಾರತದಲ್ಲಿ ಓದ್ತಾ ಇರುವಂತ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಇದೀಗ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಸ್, ಏನು ಓದುವಂತ ವಿದ್ಯಾರ್ಥಿಗಳಿಗೂ ಕೂಡ ಗುಡ್ ನ್ಯೂಸ್ ಅನ್ನುವಂತ ಮಾಹಿತಿ ನೋಡಿ. ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಓದುವಂತ ವಿದ್ಯಾರ್ಥಿಗಳಿಗೂ ಕೂಡ ಒಂದಿಷ್ಟು ಗುಡ್ ನ್ಯೂಸ್. ಮ್ಯಾಪ್, ಚಾರ್ಟ್, ಗ್ಲೋಬಲ್ಗಳಿಗೆ ಒಂದಿಷ್ಟು ಟ್ಯಾಕ್ಸ್ ಏನಿತ್ತಲ್ಲ, ಪೆನಲ್, ಶಾರ್ಪರ್, ಈಗ ಈ ಎಲ್ಲ ಮಕ್ಕಳಿಗೆ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ವಸ್ತುಗಳಿಗೆ ಮತ್ತೆ ಪಠ್ಯಪುಸ್ತಕ, ನೋಟ್ಬುಕ್ಗಳು ಕೂಡ ಒಂದಿಷ್ಟು ವಿನಾಯಿತಿಯನ್ನ ಕೊಡುವಂತ ಕೆಲಸವನ್ನ ಮಾಡಿದೆ ಸರ್ಕಾರ. ಇಲ್ಲಿ ಕೇವಲ ಒಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸೊ ಪಠ್ಯಪುಸ್ತಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅತಿ ಹೆಚ್ಚಾಗಿ ನಾವು ಹಾಲು, ತುಪ್ಪ, ಬೆಣ್ಣೆ, ಈ ಜ್ಯೂಸು, ಚಾಕ್ಲೇಟು ಇದೆಲ್ಲದಕ್ಕೂ ಕೂಡ ಒಂದು ಅಂದರೆ ಶೇಕಡ ಜಿ ಎಸ್ ಟಿ ಹನ್ನೆರಡರಿಂದ ಹನ್ನೆರಡು ಪರ್ಸೆಂಟಿನಿಂದ ಐದು ಪರ್ಸೆಂಟ್ಗೆ ಯಾವ್ದ್ಯಾವ್ದಕ್ಕೆ ಇಳಿಸಿದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸ್ತಾ ಹೋದಾಗ ನೋಡಿ, ಐಸ್ ಕ್ರೀಮ್ ಆಗಿರ್ಬೋದು, ಬೆಣ್ಣೆ, ತುಪ್ಪ, ಕಾಫಿ, ಚಾಕ್ಲೇಟು, ಜ್ಯೂಸು, ಜಾಮು, ಏನು ಕೆಚಫು, ಹೇರ್ ಆಯಿಲು, ಸಾಬೂನು, ಇನ್ನು ಈ ಪ್ಯಾಕೆಟಿಂಗ್ ನೀರಾಗಿರ್ಬೋದು, ಆ ದಿನ ಬೆಳಗಾದ್ರೆ ಹಲ್ಲು ಉಜ್ಕೋದಕ್ಕೆ ಟ್ಯೂಬ್ರೆಸ್ ಆಗಿರ್ಬೋದು, ಆ ಉತ್ಪನ್ನ ಪಾತ್ರೆಗಳು, ಸಿದ್ಧ ಉಡುಪುಗಳು, ಖರೀದಿದಾರರ ತಿಂಡಿಗಳು, ಪಾದರಕ್ಷೆಗಳು ಸಾವಿರ ರೂಪಾಯಿಗಿಂತ ಕಡಿಮೆ ಬೆಲೆಯಲ್ಲಿ ಇರುವಂಥದ್ದು. ನೋಡಿ, ಸುರಕ್ಷಿತ ತರಕಾರಿ, ಹಣ್ಣು, ಮೀನು, ಬಹುತೇಕ ಔಷಧಿಗಳು, ಸೈಕಲ್, ಛತ್ರಿ ಇದೆಲ್ಲವೂ ಕೂಡ ಇದೆ ನೋಡಿ. ಇದೆಲ್ಲವೂ ಕೂಡ ಅಂದ್ರೆ ಹನ್ನೆರಡು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಏನಿದೆಯಲ್ಲ, ಹನ್ನೆರಡು ಪರ್ಸೆಂಟ್ ಇದ್ದಿದ್ದು ಐದು ಪರ್ಸೆಂಟ್ಗೆ ಇಳಿದಿದ್ದಂಥ ವಸ್ತುಗಳು ಸಮಯ ಇದು. ಸೊ ಹಾಗಾಗಿ ಸೊ ಮತ್ತೊಂದು ಕಡೆ ಈಗ ವಾಹನ ಖರೀದಿ ಮಾಡೋರ್ಗೂ ಕೂಡ ಬಿಗ್ ರಿಲೀಫ್ ಅಂತಾನೆ ಒಂದಿಷ್ಟು ಮಾಹಿತಿ. ಸೊ ಯಾವುದಕ್ಕೆ ವಾಹನಗಳು ಏನೇನಿದೆ, ವಾಹನ ಖರೀದಿ ಮಾಡೋರಿಗೆ ಕೂಡ ಒಂದಿಷ್ಟು big relief. Petrol, hybrid, C N G ಕಾರ್ಗಳಿಗೆ ತೆರಿಗೆ ಇಳಿಕೆ ಆಗಿದೆ. ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಜಿ ಎಸ್ ಟಿ ಇಳಿಕೆ ಆಗಿರುವಂಥದ್ದು. Thousand two hundred C C ಒಳಗಿನ ಕಾರ್ಗಳಿಗೆ ಶೇಕಡ ಹದಿನೆಂಟರಷ್ಟು ಟ್ಯಾಕ್ಸು. ನೋಡಿ, thousand five hundred C C ಒಳಗಿನ ಡೀಸೆಲ್ ಕಾರ್ಗಳಿಗೆ ಶೇಕಡ ಹದಿನೆಂಟರಷ್ಟು G S T, three fifty C C ಒಳಗಿನ ಮೋಟಾರ್ ಸೈಕಲ್ಗಳಿಗೆ ಶೇಕಡ ಹದಿನೆಂಟರಷ್ಟು ಜಿ ಎಸ್ ಟಿ, ಸರಕು ಮತ್ತು ಸಾಗಾಣಿಕೆ ವಾಹನಗಳಿಗೂ ಕೂಡ ಶೇಕಡ ಹದಿನೆಂಟರಷ್ಟು ತೆರಿಗೆ ಆಗಿರುವಂಥದ್ದು. ಸೊ ಹಾಗಾಗಿ ನೋಡಿ, ಪ್ರತಿಯೊಂದು ವಾಹನಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ಈಗ ಈಗ ನಾವು ಒಂದು ಗಮನಿಸಬೇಕಾಗಿರುವಂಥದ್ದು ವಾಹನಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ವಾಹನಗಳು ಅಂತ ಅಂದಾಗ ಯಾವ್ಯಾವ ವಾಹನಗಳು, ಏನೇನ್ ಕತೆ, ಎಷ್ಟು ಎಷ್ಟು ಸಿ ಸಿ, ಸೊ ಹಾಗಾಗಿ ಇದೆಲ್ಲವೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಜಿ ಎಸ್ ಟಿ ಅನ್ನುವಂಥದ್ದು ಈಗಾಗಲೇ ನಮ್ಮ ಮೇಲೆ ಬಹಳಷ್ಟು ಹೊರೆ ಬೀಳ್ತಾ ಇತ್ತು, ಹೊರೆ ಮೇಲೆ ಹೊರೆ ಬೀಳುವಂಥ ಕೆಲಸವೂ ಕೂಡ ಆಗ್ತಾ ಇತ್ತು. ನಮಗೆ ಸರಿಯಾದಂಥ ಜಿ ಎಸ್ ಟಿ ಕಟ್ಟಕ್ಕಾಗ್ತಾ ಇಲ್ಲ ಅಂತಂದ್ರೆ ಬಹಳಷ್ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ, ಏನು ಮಾಡೋದು ಸ್ವಾಮಿ, ಈ ಜಿ ಎಸ್ ಟಿ ಕಟ್ಕೊಂಡೇ ಅರ್ಧ ಜೀವನ ಹಾಳಾಗೋಗ್ಬಿಡ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಜೀವನ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸೊ ಹಾಗಾಗಿ ನೋಡಿ, ಇಲ್ಲಿ ಆ ಕೇವಲ ಇಲ್ಲಿ ಸಣ್ಣ ಬೈಕುಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪೆಟ್ರೋಲು ಮತ್ತು petrol hybrid, L P G, C N G ಕಾರ್ಗಳಿಗೆ ತಾವ thousand two hundred C C ಮತ್ತು ಫೋರ್ ತೌಸಂಡ್ ಏನು ಇಂಜಿನ್ಗಳಿದ್ದಾವಲ್ಲ ಅದಕ್ಕೆ ಒಂದಿಷ್ಟು ಇಪ್ಪತ್ತೆಂಟು ಪರ್ಸೆಂಟ್ ಮೊದಲು ಜಿ ಎಸ್ ಟಿ ಕಟ್ಟಬೇಕಾದಂಥ ಪರಿಸ್ಥಿತಿ ಇತ್ತು. ಈಗ ನಾವು ಕಟ್ಟಬೇಕಾಗಿರೋದು ಬರೀ ಹದಿನೆಂಟು ಪರ್ಸೆಂಟು. ಮತ್ತು ಡೀಸೆಲ್ ಮತ್ತು ಡೀಸೆಲ್ ಹೈಬ್ರಿಡ್ ಕಾರ್ ಆಗಿರ್ಬೋದು thousand five hundred C C ಮತ್ತು ಫೋರ್ ತೌಸಂಡ್ ಎಮ್ ಎಮ್ಗಿಂತ ಕಡಿಮೆ ಇದ್ದಂಥದ್ದು ಇಪ್ಪತ್ತೆಂಟು ಪರ್ಸೆಂಟೇ ಕಟ್ಟಬೇಕಾಗಿತ್ತು ನಾವು. ಆದರೆ ಇದೀಗ ಹದಿನೆಂಟು ಪರ್ಸೆಂಟ್ ಕಟ್ಟಬೇಕು. ಮೋಟಾರ್ ಬೈಕ್ಗಳಿಗೆ ತ್ರೀ ಫಿಫ್ಟಿ ಸಿ ಸಿ ಮತ್ತು ಅದಕ್ಕಿಂತ ಕಮ್ಮಿ ಇದ್ದಂಥದ್ದು ಅದಕ್ಕೂ ಕೂಡ ಇಪ್ಪತ್ತೆಂಟು ಪರ್ಸೆಂಟ್ ನಾವು ಜಿ ಎಸ್ ಟಿ ಕಟ್ಟಬೇಕಾಗಿತ್ತು. ಅಲ್ಲೂ ಕೂಡ ನಾವು ಈಗ ಹದಿನೆಂಟು ಪರ್ಸೆಂಟ್ ಕಟ್ಟಬೇಕಾಗಿದೆ. ಸೊ ಹಾಗಾಗಿ ಈಗ ಮತ್ತೊಂದು ಕಡೆಯೂ ಕೂಡ ನಾವು ಗಮನಿಸಬೇಕಾಗಿರುವಂಥದ್ದು ಯಾವ್ಯಾವ ವಸ್ತುಗಳಿಗೆ ಇರೋದಿಲ್ಲ ಜಿ ಎಸ್ ಟಿ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಗಮನಿಸಬೇಕಾಗುತ್ತೆ. ಯಾವ್ಯಾವ ವಸ್ತುಗಳಿಗೆ ಜಿ ಎಸ್ ಟಿ ಇರೋದಿಲ್ಲ ನೋಡಿ, ಜೀವ ವಿಮೆ ಇನ್ಮುಂದೆ ಇರೋದಿಲ್ಲ ಜಿ ಎಸ್ ಟಿಯಲ್ಲಿ. ಜೀವರಕ್ಷಕ ಔಷಧಿಗಳಿಗೂ ಕೂಡ ಜಿ ಎಸ್ ಟಿಯಿಂದ ವಿನಾಯಿತಿ. ಮೂವತ್ಮೂರು ಜೀವರಕ್ಷಕ ಔಷಧಿಗಳಿಗೆ ಇರೋದಿಲ್ಲ ಜಿ ಎಸ್ ಟಿಯಲ್ಲಿ. ಹಾಲಿನ ಉತ್ಪನ್ನಗಳಿಗೂ ಕೂಡ ಜಿ ಎಸ್ ಟಿಯಿಂದ ವಿನಾಯಿತಿಯನ್ನ ನೀಡಲಾಗಿದೆ. ತೆರಿಗೆ ವ್ಯಾ ವ್ಯಾಪ್ತಿಯಿಂದ ಬ್ರೆಡ್ ಕೂಡ ಹೊರಕ್ಕೆ ಬರಬಹುದು. ಸೊ ನೋಡಿ, ಬ್ರೆಡ್ ಆಗಿರ್ಬೋದು ಕೂಡ ಹೊರಕ್ಕೆ ಹಾಕಲಾಗುತ್ತೆ. ಸೊ ಹಾಗಾಗಿ ಕೈಗಟ್ಟುವ ದರದಲ್ಲಿ ದಿನಬಳಕೆ ವಸ್ತುಗಳು ಸಿಗುತ್ತೆ ಇನ್ಮೇಲೆ. ಏನೇನ್ ಕತೆ ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ, ಯಾಕಂದ್ರೆ ಜಿ ಎಸ್ ಟಿ ಆ ರೀತಿಯಾದಂಥ ಒಂದಿಷ್ಟು ಆ ಇಲ್ಲಿ ಜನಸಾಮಾನ್ಯರಿಗೆ ಜಿ ಎಸ್ ಟಿಯಿಂದ ಬಿಗ್ ರಿಲೀಫ್ ಸಿಕ್ಕಿದೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ. ಅದರಲ್ಲೂ ಕೂಡ ಈ ದೀಪಾವಳಿ ಧಮಾಕ ಅನ್ನುವಂಥದ್ದಿದೆಯಲ್ಲ, ಒಂದು ಕಡೆ ದೀಪಾವಳಿ ಧಮಾಕ, ಒಂದು ಕಡೆ ದಸರಾ ಧಮಾಕ, ಜನಸಾಮಾನ್ಯರಿಗೆ ಬಹಳಷ್ಟು ಹೊರೆ ಆಗ್ಬಿಟ್ಟಿತ್ರಿ. ದಿನ ಬೆಳಗಾದ್ರೆ ಜಿ ಎಸ್ ಟಿ ಕಟ್ಟಿ ಅರ್ಧ ಜೀವನ ಅದರಲ್ಲೇ ಮುಕ್ತಾಯ ಆಗ್ಬಿಟ್ಟಿತ್ತು. ಏನಪ್ಪಾ ಮುಂದಿನ ಗಾಡಿಗಳ ತಗೋಬೇಕಾ ಅಥವಾ ಬೇಡವಾ? ಸೊ ಹಾಗಾಗಿ ಸೊ ಮತ್ತೊಂದು ಕಡೆ ಯಾವ ಯಾವ ವಸ್ತುಗಳಿಗೆ ಇರುತ್ತೆ ಜಿ ಎಸ್ ಟಿ ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸ್ತಾ ಹೋಗೋದ ಹೋಗೋದಾದ್ರೆ ಯಾವ ವಸ್ತುಗಳಿಗೆ ಜಿ ಎಸ್ ಟಿ ಅನ್ನ ಕಟ್ಬೋದು ನಾವು ನೋಡಿ. ತಂಬಾಕು ಉತ್ಪನ್ನಗಳಿಗೆ ಶೇಕಡ ನಲವತ್ತರಷ್ಟು, ಆರೋಗ್ಯದ ಮೇಲೂ ಕೂಡ ಬಹಳಷ್ಟು ಗಮನ ಹರಿಸಿದ್ದಾರೆ ಇಲ್ಲಿ. ಆರೋಗ್ಯ ಆರೋಗ್ಯವನ್ನ ಬಹಳಷ್ಟು ಹಾಳಾಗ್ತಾ ಇದೆಯಲ್ಲ, ಅದಕ್ಕೋಸ್ಕರ ನಲವತ್ತು ಪರ್ಸೆಂಟ್ ಕಟ್ಬಿಡಿ, ಅವ್ರು ತಿನ್ನೋಕೆ ಹೋಗೋದಿಲ್ಲ ಅನ್ನುವಂಥ ರೀತಿಯಾಗಿ ನೋಡಿ. ಪಾನ್ ಮಸಾಲ, ಗುಟ್ಕಾ ಮೇಲೆ ಶೇಕಡ ನಲವತ್ತರಷ್ಟು ಜಿ ಎಸ್ ಟಿ, ಸಿಗರೆಟ್ಗಳ ಮೇಲೂ ಕೂಡ ಶೇಕಡ ನಲವತ್ತ ನಲವತ್ತರಷ್ಟು. ಬಹಳಷ್ಟು ಜನ ಹೊಗೆ ಹೊಡಿತಿರ್ತಾರೆ, ದಮ್ಗಳನ್ನು ಹೊಡಿತಿರ್ತಾರೆ, ಅವರೆಲ್ಲರಿಗೂ ಕೂಡ ಈಗ ನಲವತ್ತು ಪರ್ಸೆಂಟ್. ಸಾಕಷ್ಟು ಜನ ಕೂಲ್ ಡ್ರಿಂಕ್ಸ್ ಕುಡಿತಾರೆ, ಪಾರ್ಟಿ ಗೀಟಿಯಲ್ಲಿ ಕೂಲ್ ಡ್ರಿಂಕ್ಸ್ ಕುಡಿಯೋರ್ಗೂ ಕೂಡ ಈಗ ನಲವತ್ತು ಪರ್ಸೆಂಟ್ ತೆರಿಗೆ ಬೀಳುತ್ತೆ. ಪ್ರೈವೇಟ್ ಜೆಟ್ಗಳ ಮೇಲೂ ಕೂಡ ಶೇಕಡ ನಾನೂರ ನಲವತ್ತರಷ್ಟು ಒಂದಿಷ್ಟು ಟ್ಯಾಕ್ಸ್ ಇದೆ ರೀ ಇಲ್ಲಿ. ಪ್ರೈವೇಟ್ ಜೆಟ್ ಅಂತ ಬಿಡಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಪ್ರೈವೇಟ್ ಜೆಟ್ ತಗೋದಂತೂ ಬಿಡಿ, ಒಂದು ಸೈಕಲ್ ತಗೊಳ್ಳೋಕ್ಕೂ ಕೂಡ ಕಷ್ಟ ಆಗ್ಬಿಟ್ಟಿತ್ತು. ಈಗ ಎಲ್ಲಿ ತಗೋತಾರೆ?
ಸೊ ಹಾಗಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ನೂತನ ಜಾರಿಯಾಗುತ್ತೆ. ಪ್ರಮುಖವಾಗಿ ಕೈಗೆಟುಕುವ ದರಕ್ಕೆ ದಿನಬಳಕೆಯ ವಸ್ತುಗಳು, ಹೇರ್ ಆಯಿಲ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಈ ಬ್ರಷ್ ಆಗಿರ್ಬೋದು, ಸಾಬೂನ್ ಆಗಿರ್ಬೋದು, ಅದೆಲ್ಲವೂ ಕೂಡ ಆಯ್ತಲ್ವಾ. ಅಲ್ಲಿ ಹದಿನೆಂಟು ಪರ್ಸೆಂಟ್ ನಾವು ಕಟ್ತಿದ್ವಿ. ಈಗ ಹೊಸ ತೆರಿಗೆ ಹೆಂಗಿದೆ ಅಂದ್ರೆ ಐದು ಪರ್ಸೆಂಟ್ ಕಟ್ಟಬೇಕು. ಬೆಣ್ಣೆ, ತುಪ್ಪ, ಚೀಸ್ ಆಗಿರ್ಬೋದು, ಅದಕ್ಕೂ ಹನ್ನೆರಡು ಪರ್ಸೆಂಟ್ ಕಟ್ತಿದ್ವಿ, ಅದಕ್ಕೆ ಐದು ಪರ್ಸೆಂಟ್ ಕೊಡಬೇಕು. ಇನ್ನು ಭುಜಿಯಾ, ಮಿಕ್ಸರು ಅದಕ್ಕೆಲ್ಲವೂ ಕೂಡ ಹದಿನ ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್ ಕಟ್ಟಬೇಕು. ಇನ್ನು ಅಡುಗೆ ಪಾತ್ರೆಗಳಿಗೂ ಕೂಡ ನಾವು ಹನ್ನೆರಡು ಪರ್ಸೆಂಟ್ ಕಟ್ಟಬೇಕಾಗಿತ್ತು, ಅಲ್ಲೂ ಕೂಡ ಐದು ಪರ್ಸೆಂಟು. ಇನ್ನು ಮತ್ತೊಂದು ಕಡೆ ಪೆಂಡಿಂಗ್ ಬಾಟ್ಲಿ ಮಕ್ಕಳು ನಿಪ್ಪಾಯಿಲ್ ಆಗಿರ್ಬೋದು, ಡೈಪರ್ಸ್ ಆಗಿರ್ಬೋದು, ಅದಕ್ಕೂ ಕೂಡ ಹನ್ನೆರಡು ಪರ್ಸೆಂಟ್ ಇತ್ತಲ್ಲ, ಇನ್ನು ಮೇಲೆ ಅದಕ್ಕೆ ಐದು ಪರ್ಸೆಂಟು. ಹೊಲಿಗೆ ಯಂತ್ರ ಮತ್ತು ಬಿಡಿ ಭಾಗಗಳಿಗೂ ಕೂಡ ಹನ್ನೆರಡು ಪರ್ಸೆಂಟ್ ಇತ್ತು, ಅದಕ್ಕೂ ಕೂಡ ಈಗ ಐದು ಪರ್ಸೆಂಟು. ಆರೋಗ್ಯ ವಲಯಲ್ಲೂ ಕೂಡ ಒಂದಿಷ್ಟು ರಿಲೀಫ್ ಸಿಕ್ಕಿದೆ. ಗಮನಿಸಬೇಕಾಗಿರುವಂಥದ್ದು ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ ಹದಿನೆಂಟು ಪರ್ಸೆಂಟು, ಇನ್ನೇನು ಕೂಡ ಇಲ್ಲ, ಶೂನ್ಯ ಇರುತ್ತೆ. ಇನ್ನು ಥರ್ಮಾಮೀಟರ್ಗೆ ಹದಿನೆಂಟು ಪರ್ಸೆಂಟ್ ಇದ್ದಿದ್ದು ಐದು ಪರ್ಸೆಂಟ್. ಮೆಡಿಕಲ್ ಗ್ರೇಡ್ ಆಕ್ಸಿಜನ್ ಏನಿತ್ತು ಅದಕ್ಕೆ ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್ ಆಗಿದೆ. ಪ್ರಯೋಗಾಲಯ ಕಿಟ್ಗಳು ಕೂಡ ಹನ್ನೆರಡು ಪರ್ಸೆಂಟ್ ಇತ್ತು, ಅದಕ್ಕೆ ಐದು ಪರ್ಸೆಂಟ್ ಆಗಿದೆ. ಇನ್ನು ಗ್ಲೋಮೀಟರ್ ಮತ್ತು ಟೆಸ್ಟಿಂಗ್ ಏನಿತ್ತಲ್ಲ ಅದಕ್ಕೂ ಕೂಡ ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಅದಕ್ಕೂ ಐದು ಪರ್ಸೆಂಟ್ ಆಗಿದೆ. ಇನ್ನು ಕನ್ನಡಕಗಳಿಗೂ ಕೂಡ ಹನ್ನೆರಡು ಪರ್ಸೆಂಟ್, ಅದು ಕೂಡ ಐದು ಪರ್ಸೆಂಟ್ ಆಗಿದೆ. ಇಲ್ಲಿ ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ, ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜೀವನ ನಡೆಸುವಂತ ಟೈರ್ಗಳಿಗೂ ಕೂಡ, ಟ್ರ್ಯಾಕ್ಟರ್ ಟೈರು, ಯಾಕಂದ್ರೆ ರೈತರು ಅತಿ ಹೆಚ್ಚಾಗಿ ಟ್ರ್ಯಾಕ್ಟರ್ ಭಾಗಗಳಾಗಿರ್ಬೋದು, ಬಿಡಿ ಭಾಗಗಳಾಗಿರ್ಬೋದು, ಅದಕ್ಕೆ ಹದಿನೆಂಟು ಪರ್ಸೆಂಟ್ ಕಟ್ತಾ ಇದ್ರು. ಈಗ ಇನ್ನು ಮೇಲೆ ಹದಿನೆಂಟು ಪರ್ಸೆಂಟ್ ಕಟ್ಟುವಂತಿಲ್ಲ, ಬರೀ ಐದು ಪರ್ಸೆಂಟ್ ಕಟ್ಟಬೇಕಷ್ಟೇ ಟ್ರ್ಯಾಕ್ಟರ್ಗಳಿಗೂ ಕೂಡ. ಇನ್ನು ಜೈವಿಕ ಕೀಟನಾಶಕ ಔಷಧಿಗಳಿಗೂ ಕೂಡ ರೈತರಿಗೂ ಕೂಡ ಇಲ್ಲಿ ಬಹಳಷ್ಟು ಸವಲತ್ತನ್ನು ಸಿಕ್ಕಿರುವಂಥದ್ದು. ಸೂಕ್ಷ್ಮ ಪೋಷಕಾಂಶಗಳ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೆ ಮತ್ತು ಹನಿ ಮತ್ತು ತುಂತುರು ನೀರಾವರಿ ಉಪಕರಣಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಹನ್ನೆರಡು ಪರ್ಸೆಂಟ್ ಇತ್ತು, ಅಲ್ಲಿಯೂ ಕೂಡ ಐದು ಪರ್ಸೆಂಟ್. ಕೃಷಿ, ತೋಟಗಾರಿಕೆ, ಅರಣ್ಯ ಉಪಕರಣಗಳಲ್ಲೂ ಕೂಡ ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್ ಆಗಿದೆ. ಸೊ ಒಟ್ಟಾರೆಯಾಗಿ ಇದು ಬಹಳಷ್ಟು ಧಮಾಕ ಅಂತಾನೆ ಹೇಳ್ಬೋದು. ಧಮಾಕದ ಜೊತೆಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯನ್ನ ಮೇಲೆತ್ತುವಂತ ಸರ್ಕಾರ ಈಗ ಮುಂದಾಗಿದೆ ಅನ್ನುವಂಥದ್ದು ಕೂಡ ಬಹಳ ಗಮನ ಹರಿಸಬೇಕಾಗಿರುವಂಥದ್ದು. ಸೊ ಹಾಗಾಗಿ ದಸರಾ ಸಂಭ್ರಮಕ್ಕೆ ಜಿ ಎಸ್ ಟಿ ಧಮಾಕ ಅಂತಾನೆ ಈಗ ಕೇಂದ್ರ ಸರ್ಕಾರ ಕೊಟ್ಟಿದೆ.